ನಮಸ್ಕಾರ, ನಾನು ಶುಭಾ. ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಅನ್ಕೊತಾ ಇದ್ದೀರಾ? ಇವತ್ತೊಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ. ಈ ಟ್ರಿಕ್ಸಿಂದ ನೀವು ಕೆಜಿ ಗಟ್ಟಲೆ ಬೆಳ್ಳುಳ್ಳಿ ಇದ್ದರೂ ನಿಮಿಷಗಳಲ್ಲಿ ಬಿಡಿಸ್ಬೋದು ಅಂತ ಟ್ರಿಕ್ಸ್ ತಂದಿದ್ದೀನಿ. ಮೊದಲು ನೀವು ಬೆಳ್ಳುಳ್ಳಿ ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೊಬಿಡ್ಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಬಿಡಿಸ್ಕೊಬಿಟ್ಟು ಗೋಧಿ ಹಿಟ್ಟು ಒಂದು 3 ಸ್ಪೂನ್ ಹಾಕ್ಕೊಬಿಡಿ. ಚಿಕ್ಕ ಸ್ಪೂನ್ ಇರುತ್ತಲ್ಲ, ಆ ಸ್ಪೂನಲ್ಲಿ ಒಂದು 3 ಸ್ಪೂನ್ ಹಾಕ್ಕೊಂಡು ಉಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಹಿಡಿಬೇಕು ಈ ಬೆಳ್ಳುಳ್ಳಿಗೆ ಚೆನ್ನಾಗಿ ಹಿಡ್ಸೋ ಥರ ಚೆನ್ನಾಗಿ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡು ಬಟ್ಟೆ ಬ್ಯಾಗು, ಈ ಥರ ಬ್ಯಾಗ್ಸ್ ಅಂತೂ ಬಟ್ಟೆ ಬ್ಯಾಗ್ಸು ಕಾಮನ್ನಾಗಿ ಮನೆಯಲ್ಲಿರುತ್ತೆ. ಈ ಬ್ಯಾಗ್ಸ್ ಒಳಗಡೆಗೆ ಹಾಕ್ಕೊಬಿಡ್ಬೇಕು. ನಿಮಗೆ ಎಷ್ಟು, ನಾನು ಕಮ್ಮಿ ಪ್ರಮಾಣದಲ್ಲಿ ತೋರಿಸಿದ್ದೀನಿ, ನಿಮಗೆ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಜಾಸ್ತಿ ಬೇಕಾದರೂ ಬಿಡಿಸ್ಕೋಬೋದು. ನಿಮ್ಗೆ ಎರಡೂ ಕೈಯಲ್ಲಿ ಈ ಥರ ಕಿವುಚಬೇಕು ಸ್ವಲ್ಪ ಹೊತ್ತು. ಮತ್ತು ಹಿಂದ್ಗಡೆ ಒಂದು ರಬ್ಬರ್ ಬ್ಯಾಂಡು ಇಲ್ಲ ದಾರ ಹಾಕ್ಕೊಳ್ಳಿ. ನಿಮಗೆ ಬಂದ್ಬಿಡುತ್ತಂದರೆ ನಾನು ಗಟ್ಟಿಯಾಗಿ ಹಿಡ್ಕೊಂಡು ನೋಡಿ ತಿರುಗಿಸಿ ತಿರುಗಿಸಿ ಹೊಡಿತಾ ಇದ್ದೀನಿ. ಜಾಸ್ತಿ ಜೋರಾಗಿ ಹೊಡಿಬಾರ್ದು, ನಿಧಾನವಾಗಿ ಹೊಡೆದ್ಬಿಟ್ಟು ಒಂದು ಸತಿ ತೆಗೆದ್ಬಿಟ್ಟು ನೋಡಿ. ನೋಡಿ, ನಂದು ಒಂದೊಂದು ಹಂಗೆ ಇದೆ, ಒಂದು ಸ್ವಲ್ಪ ಮಾತ್ರ ಸಿಪ್ಪೆ ಹೋಗಿದೆ. ಮತ್ತೆ ನಾನು ಏನು ಮಾಡಿದೆ, ತಿರುಗಿಸ್ಬಿಟ್ಟು ಮತ್ತೆ ನಿಧಾನವಾಗಿ ಹೊಡೆದ್ಬಿಟ್ಟು ಕೈಯಲ್ಲಿ ಕಿವುಚ್ತಾ ಇದ್ದೀನಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಂಗೆ ನಿಧಾನವಾಗಿ ಹೊಡಿಬೇಕು. ನಿಧಾನವಾಗಿ ಹೊಡೆದ್ಬಿಟ್ರೆ ಸಿಪ್ಪೆ ನೋಡಿ ಸಪ್ರೇಟ್ ಆಗಿದೆ, ಬೆಳ್ಳುಳ್ಳಿ ಸಪ್ರೇಟ್ ಆಗಿದೆಯಲ್ಲ. ನಂದು ತೆಗೆದು ನೋಡಿದೆ, ನೀವು ಅಷ್ಟೇ ಫಸ್ಟು ತೆಗೆದ್ಬಿಟ್ಟು ನೋಡಬೇಕು. ಸಿಪ್ಪೆನೂ ಬೆಳ್ಳುಳ್ಳಿ ಸಪ್ರೇಟ್ ಆಗಿದೆ ಅಂದಮೇಲೆ ಒಂದು ಜರಡಿಗೆ ಹಾಕ್ಬಿಟ್ಟು ಜರಡಿ ಹಿಡಿಬೇಕು. ಯಾಕಂದರೆ ನಾವು ಪುಡಿ ಸೇರಿಸಿದ್ದೀವಲ್ಲ, ಗೋಧಿ ಹಿಟ್ಟು ಉಪ್ಪು, ಈ ಸಪ್ರೇಟ್ ಆಗೋದಕ್ಕೆ ಜರಡಿ ಹಿಡಿಬೇಕು. ನಾನು ತಗೊಂಡಿರೋ ಬೆಳ್ಳುಳ್ಳಿ ಒಂದು 2 ಸತಿಗಾಯಿತು. ನೀವಿನ್ನೂ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಒಂದು 3-4 ಟೈಮ್ ಜರಡಿ ಹಿಡ್ಕೋಬೇಕು. ಜರಡಿ ಹಿಡಿದ್ಬಿಟ್ಟೆ ಪುಡಿ ಎಲ್ಲ ಹೋದ್ಮೇಲೆ ನೀವು ಸಿಪ್ಪೆನೂ ಬೆಳ್ಳುಳ್ಳಿ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಸಿಪ್ಪೆ ಸಪ್ರೇಟ್ ಆಗಿದೆ, ಬೆಳ್ಳುಳ್ಳಿನೂ ಸಪ್ರೇಟ್ ಆಗಿಬಿಡ್ತಾ ಇದೆ. ಈ ಬೆಳ್ಳುಳ್ಳಿ ನಾವು ಸ್ಟೋರ್ ಮಾಡ್ತೀವಿ. ಇವಾಗ ಒಬ್ಬೊಬ್ಬರು ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಸ್ಟೋರ್ ಮಾಡ್ತಾರೆ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿ ನಾವು ಸ್ಟೋರ್ ಮಾಡ್ತೀವಿ ಅನ್ನೋರಿಗಂತೂ ಇದು ತುಂಬ ಈಸಿ ಟ್ರಿಕ್ಸು. ಬೇಕಾದರೆ ಟ್ರೈ ಮಾಡಿ ನೀವು. ಮತ್ತೆ ಬಂದೆ ನನಗೆ ಕಾಮೆಂಟ್ ಹಾಕಿ. ನೋಡಿ, ನಾನೊಂದಿಷ್ಟು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಲ್ಲ, ಇದು ಬೇಡದಿರೋ ಇರೋದು ಹಾಳಾಗಿರೋ ಬೆಳ್ಳುಳ್ಳಿನೆಲ್ಲ ಫಸ್ಟು ಸಪ್ರೇಟ್ ಮಾಡಿ ಮತ್ತೆ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ. ಸಿಪ್ಪೆನೂ ಏನು ಬಿಸಾಕಕ್ಕೆ ಹೋಗಬೇಡಿ, ಇದು ತುಂಬಾ ನಮಗೆ ಯೂಸ್ ಇದೆ. ನಾನು ಇದಕ್ಕೆ ವಿಡಿಯೋನೂ ಮಾಡಿದ್ದೀನಿ, ಬೇಕಾದರೆ ನೀವು ಹೋಗಿ ನೋಡಿ. ಬೆಳ್ಳುಳ್ಳಿನೂ ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಖಂಡಿತ ಇದು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಮಲ್ಲಿಗೆ, ಸಣ್ಣ ಮಲ್ಲಿಗೆ, ಸೇವಂತಿ ಯಾವುದೇ ಹೂವು ಆಗಲಿ ಬಿಡಿ, ನಾವು ಸೂಜಿಯಲ್ಲಿ ಪೋಣಿಸ್ತೀವಿ. ಸ್ವಲ್ಪ ದಪ್ಪ ಬರಬೇಕು ಮತ್ತು ಚೆನ್ನಾಗಿ ಕಾಣಿಸ್ಬೇಕಂತ ಸೂಜಿಯಲ್ಲಿ ಪೋಣಿಸ್ತೀವಲ್ಲ, ನಮ್ಗೆ ಎರಡೂ ಕೈಯಲ್ಲಿ ಹಿಡ್ಕೊಂಡು ಪೋಣಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ಎರಡೂ ಕೈಯಲ್ಲಿ ಈ ಥರ ಸೂಜಿ ಹಿಡ್ಕೊಂಡು ಪೋಣಿಸ್ಕೊಂಡು ಹೋಗಬೇಕು, ಬೇಗನೂ ಆಗಲ್ಲ. ನಿಮ್ಮ ಮನೇಲಿ ಸ್ಪಂಜ್ ಇದ್ದರೆ ನೋಡಿ, ನಮ್ಮ ಮನೇಲಿ ಇದಿತ್ತು. ಇನ್ನು ನಿಮಗೆ ಪಾತ್ರೆ ತೊಳೆಯೋದು ಸ್ಪಂಜ್ ಇದ್ದರೆ, ಹೊಸಾದಿದ್ದರೆ ಅದಕ್ಕೆ ಸೂಜಿನ ಈ ಥರ ಸೂಜಿನ ಹಾಕ್ಬಿಟ್ಟು ಪೋಣಿಸ್ಕೊಂಡು ಹೋಗ್ಬೋದು. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಪೋಣಿಸ್ಬೇಕು, ರೌಂಡಾಗೇ ಬರಬೇಕು.
ಹಿಂಗೆ ಪೋಣಿಸಿದ್ದೀರಂತಂದರೆ ನಿಮಗೆ ಬೇಗ ಆಗುತ್ತೆ, ಏನು ಕಷ್ಟನೂ ಆಗಲ್ಲ, ತುಂಬ ತಿಕ್ ಒಂಥರ ಒತ್ತಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ನೋಡಿ, ನಾನು ಮಲ್ಲಿಗೆ ಇತ್ತು ನಮ್ಮ ಮನೆಯಲ್ಲಿ, ಗುಂಡು ಮಲ್ಲಿಗೆ, ಅದನ್ನೇ ಪೋಣಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಬೇಗನೂ ಆಗುತ್ತೆ. ಮಲ್ಲಿಗೆನೇ ಅಲ್ಲ, ನೀವು ಯಾವ ಹೂವು ಬೇಕಾದರೂ ಈ ಥರ ಪೋಣಿಸ್ಬೋದು. ಬೇಕಾದರೆ ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ಇದನ್ನು ನೀರ್ದು ಜಗ್ಗಿರುತ್ತಲ್ಲ, ಈ ಜಗ್ಗಿಗೆ ದಾರಾನ ಹಾಕ್ಬಿಡ್ಬೇಕು. ಡಬಲ್ ದಾರ ಹಾಕ್ಬಿಟ್ಟು ಲಾಸ್ಟಲ್ಲಿ ಗಂಟು ಹಾಕ್ಬಿಡಿ. ಆ ದಾರಕ್ಕೆ ಎಕ್ಸ್ಟ್ರಾ ಇನ್ನೂ ಒಂದು ದಾರ ಸೇರಿಸ್ಕೋಬೇಕು. ನೋಡಿ, ನಾನು ಒಂದಷ್ಟು ಉದ್ದ ಎಕ್ಸ್ಟ್ರಾ ದಾರನೂ ಗಂಟು ಹಾಕ್ತಾ ಇದ್ದೀನಿ. ಎರಡು ಹೂವು ತಗೊಂಡು ಆ ಮಧ್ಯದಲ್ಲಿ ದಾರ ಇರುತ್ತಲ್ಲ, ಆ ದಾರದೊಳಗಡೆ ಎರಡು ಹೂವು ಎರಡು ಮಗ್ಗಿಟ್ಬಿಟ್ಟು ಮತ್ತು ಎಕ್ಸ್ಟ್ರಾ ದಾರನೂ ಆ ಕಡೆಗೆ ಹಾಕಿ ಮಧ್ಯದಲ್ಲಿಂದ ತಗೋಬೇಕು. ನೋಡಿ, ಮಧ್ಯದಿಂದ ಹಿಂಗೆ ತಗೊಂಡ್ರೆ ನೀವು ಬೇಗ ಬೇಗ ಪೋಣಿಸ್ಕೊಂಡು ಹೋಗ್ಬೋದು. ನಮಗೆ ಹೂ ಕಟ್ಟೋಕ್ಕೆ ಬರಲ್ಲ, ಕಷ್ಟ ಅಂದ್ಕೊಳ್ಳೋರು ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ, ತುಂಬ ಬೇಗ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಗುಂಡ್ಮಲ್ಲಿಗೆ ಮತ್ತು ಕನಕಾಂಬರ ಎರಡೂ ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ನಿಮ್ಮ ಮನೆಯಲ್ಲಿರೋ ಯಾವುದೇ ಹೂವು ಆಗಲಿ ಈ ಥರ ನೀವು ಕಟ್ಬೋದು. ಇದು ತುಂಬ ಸುಲಭ. ಅಂದರೆ ನಮಗೆ ಬರೋದೇ ಇಲ್ಲ, ಹೂ ಕಟ್ಟೋಕ್ಕೆ ಬರಲ್ಲ ಅನ್ನೋರು ಬೇಕಾದರೆ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಎರಡು ಥರ ತೋರಿಸ್ಕೊಟ್ಟಿದ್ದೀನಿ, ನಿಮಗೆ ಯಾವ್ದು ಇಷ್ಟ ಆದರೆ ಅದನ್ನು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.